ವಿಷಪೂರಿತ ಆಹಾರ ಸೇವನೆಯನ್ನ ಮಾಡಿ ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Chikkodi ತಾಲೂಕು ಆಸ್ಪತ್ರೆಗೆ DDPI Shitaramu ಭೇಟಿ ಕೊಟ್ಟಿದ್ದಾರೆ. ತಾಲೂಕು ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಣೆಯನ್ನ ನಡೆಸಿದ್ದಾರೆ. ವಸತಿ ನಿಲಯದಲ್ಲಿ 400ಕ್ಕೂ ಅಧಿಕ ಮಕ್ಕಳು ವಾಸ ಮಾಡಿದ್ರು. ಬೆಳಗಿನ ತಿಂಡಿಯಾದ ಬಳಿಕ ಅವರಿಗೆ ವಾಂತಿ, ಭೇದಿ ಹಾಗೂ ಜ್ವರ ಬಂದಿದೆ. ಅಸ್ವಸ್ಥ ಮಕ್ಕಳ ಭೇಟಿಯ ಬಳಿಕ DDPI Shitaramu ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿರೇಕೋಡಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದ ಮಕ್ಕಳು ಆಹಾರ ವಿಷಪೂರಿತವಾಗಿ ಅಸ್ವಸ್ಥರಾಗಿದ್ದಾರೆ. ಇನ್ನು ಕೆಲವರಿಗೆ ಬೆಳಗ್ಗಿನ ಜಾವ ತಿಂಡಿಯಾದ ಬಳಿಕ ವಾಂತಿ, ಭೇದಿ ಹಾಗೂ ಜ್ವರ ಕಾಣಿಸಿಕೊಳ್ತು. ಇನ್ನು ಕೆಲವರಿಗೆ ಬೆಳಗಿನ ತಿಂಡಿ ತಿನ್ನದೇ ಇದ್ರೂ ಕೂಡ ಅವರಲ್ಲಿಯೂ ಆರೋಗ್ಯದ ಏರುಪೇರಾಗಿದೆ. ಅಸ್ವಸ್ಥರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ Chikkodi ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಕೆಲ ವಿದ್ಯಾರ್ಥಿಗಳನ್ನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಸ್ವಸ್ಥರಾದ ಮಕ್ಕಳಲ್ಲಿ ಇಬ್ಬರು ಐಸಿಯುನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಅವರಿಗೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಐಸಿಯುನಲ್ಲಿರುವಂತಹ ವಿದ್ಯಾರ್ಥಿಗಳು ನಾರ್ಮಲ್ ಸ್ಥಿತಿಗೆ ಬರಲಿದ್ದಾರೆ ಅಂತ ಹೇಳಿ ವೈದ್ಯರು ಕೂಡ ತಿಳಿಸಿದ್ದಾರೆ. ಈ ಬಗ್ಗೆ ಬೆಳಗಾವಿ ಜಿಲ್ಲಾಡಳಿತದ ಗಮನಕ್ಕೂ ತರಲಾಗಿದೆ. ಆಹಾರ ವಿಷಪೂರಿತವಾಗಿರೋದ್ರ ಬಗ್ಗೆ ತನಿಖೆಯನ್ನು ಕೂಡ ನಾವು ನಡೆಸ್ತೇವೆ ಅಂತ ಹೇಳಿ DDPI Shitaramu ಹೇಳಿಕೆ ಕೊಟ್ಟಿದ್ದಾರೆ. ಮೊರಾರ್ಜಿ ದೇಸಾಯಿ ವಿದ್ಯಾರ್ಥಿಗಳಿಗೆ Food Poission ಆಗಿರುವಂತಹ ಹಿನ್ನೆಲೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ ಪ್ರಕಾಶ್ ಹುಕ್ಕೇರಿ. ಹಾಸ್ಟೆಲ್ನಲ್ಲಿ ಸರಿಯಾದಂತಹ ವ್ಯವಸ್ಥೆ ಮಾಡಲಿಲ್ವಾ ಅಂತ ಹೇಳಿ, ಯಾಕೆ ಈ ರೀತಿ ಆಗಿದೆ ಅನ್ನೋದಾಗಿಯೂ ಕೂಡ ಸರಿಯಾಗಿ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಕೆಲವು ಪ್ರಶ್ನೆಗಳನ್ನ ಮಾಡಿದ್ದಾರೆ. ನಿನ್ನೆ ಈ ಬಗ್ಗೆ ಎಲ್ಲವೂ ಗೊತ್ತಿದೆ, ನಿನ್ನ ಕೆಲ ಫೋಟೋಗಳು ಕೂಡ ನನ್ನ ಬಳಿ ಇವೆ, ಹುಷಾರು ಅಂತ ಹೇಳಿ ವೈದ್ಯಾಧಿಕಾರಿ ಸುಕುಮಾರ್ ಭಾಗಾಯಿಗೂ ಕೂಡ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ತಾಲೂಕು ವೈದ್ಯಾಧಿಕಾರಿ ಸುಕುಮಾರ್ ಭಾಗಾಯಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಸರಿಯಾಗಿ ಕರ್ತವ್ಯ ನಿರ್ವಹಿಸದ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ.
ಅವ್ರಿಗೆ
Doctor Jain sir. Doctor Jain sir. Children specialist.
ಯಾವ ಊರ?
Chikkodi.
Chikkodi. ಏನಾಗಿದೆ? ಇನ್ನ ಆರಾಮೈತಿ ಇಲ್ಲ?
ಆರಾಮ.
ಏನ ಇದಿಲ್ಲ, ಡೇಂಜರ್ ಏನಿಲ್ಲ,
ಇಂಪ್ರೂವ್ಮೆಂಟ್ ಆಗ್ತದೆ.
ಇಲ್ಲ ಔಷಧ ಅದು ಕೊಡಾಕತ್ತೀರ?
ಕೊಡಾಕತ್ತ ಸರ್.
ಅದ ಇಲ್ಲಿ ಓಪನ್ದಾಗ ಹೇಳೋದಿಲ್ಲ, ಆಮ್ಯಾಗ ಹೇಳ್ತೇನೆ ಅದ್ರ ಬಗ್ಗೆ. ಏನು ಯಾಕೆ ತೊಗೊಂಡಿವಿ ಅದು, ಯಾಕೆ ತಗೊಂಡಿದ್ದೀವಿ ಅದು ಓಪನ್ದಾಗ ಹೇಳಂಗಿಲ್ಲ. ಅದು ಹೇಳೋದು ಹೇಳ್ತೇನೆ. ಯಾವ ಈಗ ನಾವು ಒಳಗೆ ಕೂತ್ ಮಾತಾಡ್ತೀವಿ ಅದ್ರ ಬಗ್ಗೆ. ಅದ ಇಲ್ಲಿ ಓಪನ್ದಾಗ ಹೇಳೋದಿಲ್ಲ, ಆಮ್ಯಾಗ ಹೇಳ್ತೇನೆ ಅದ್ರ ಬಗ್ಗೆ. ಏನು ಯಾಕೆ ತೊಗೊಂಡಿವಿ ಅದು, ಯಾಕೆ ತಗೊಂಡಿದ್ದೀವಿ ಅದು ಓಪನ್ದಾಗ ಹೇಳಂಗಿಲ್ಲ. ಅದು ಹೇಳೋದು ಹೇಳ್ತೇನೆ. ಯಾವ ಈಗ ನಾವು ಒಳಗೆ ಕೂತ್ ಮಾತಾಡ್ತೀವಿ ಅದ್ರ ಬಗ್ಗೆ. ಅದ ಇಲ್ಲಿ ಓಪನ್ದಾಗ ಹೇಳೋದಿಲ್ಲ, ಆಮ್ಯಾಗ ಹೇಳ್ತೇನೆ ಅದ್ರ ಬಗ್ಗೆ. ಏನು ಯಾಕೆ ತೊಗೊಂಡಿವಿ ಅದು, ಯಾಕೆ ತಗೊಂಡಿದ್ದೀವಿ ಅದು ಓಪನ್ದಾಗ ಹೇಳಂಗಿಲ್ಲ. ಅದು ಹೇಳೋದು ಹೇಳ್ತೇನೆ. ಯಾವ ಈಗ ನಾವು ಒಳಗೆ ಕೂತ್ ಮಾತಾಡ್ತೀವಿ ಅದ್ರ ಬಗ್ಗೆ.
Doctor Jain sir. Doctor Jain sir.
Children specialist.
ಯಾವ ಊರ?
Chikkodi.
Chikkodi. ಏನಾಗಿದೆ? ಇನ್ನೂ ಆರಾಮೈತಿ ಇಲ್ಲ?
ಆರಾಮ ಆರಾಮ.
ಏನು ಇದೇನು ಇದಿಲ್ಲ, ಡೇಂಜರ್ ಏನಿಲ್ಲ?
ಇಲ್ಲ, ಇಂಪ್ರೂವ್ಮೆಂಟ್ ಆಗ್ತದೆ
ಇಲ್ಲ, ಔಷಧ ಅದು ಕೊಡಾಕತ್ತೀರ?
ಕೊಡಾಕತ್ತ ಸರ್. PHC ಹೋಗಿದ್ದೀನಿ ಸರ್.
ಫೋಟೋ ತೋರ್ಸಲ್ಲ ನಿನಗ? ತೋರ್ಸಲ್ಲ ಏನು ಫೋಟೋ?
ವಿಷಪೂರಿತ ಆಹಾರ ಸೇವನೆಯನ್ನ ಮಾಡಿ ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕ್ಕೋಡಿ ತಾಲೂಕು ಆಸ್ಪತ್ರೆಗೆ DDPI Shitaramu ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಆ ವಿದ್ಯಾರ್ಥಿಗಳನ್ನ ಮಾತನಾಡಿಸಿದ್ದಾರೆ, ಆರೋಗ್ಯ ವಿಚಾರಣೆಯನ್ನ ಮಾಡಿದ್ದಾರೆ. ಇನ್ನು ವಸತಿ ನಿಲಯದಲ್ಲಿ 400ಕ್ಕೂ ಅಧಿಕ ಮಕ್ಕಳು ವಾಸ ಮಾಡ್ತಾ ಇದ್ರು. ಬೆಳಗ್ಗೆ ತಿಂಡಿಯಾದ ಬಳಿಕ ವಾಂತಿ ಭೇದಿ ಹಾಗೂ ಜ್ವರ ಬಂದಿದೆ. ಯಾಕೆ ಈ ರೀತಿ ಆಗಿದೆ ಅನ್ನೋದಾಗಿ ತನಿಖೆಯನ್ನ ಕೂಡ ನಾವು ಮಾಡ್ತೀವಿ ಅನ್ನೋದಾಗಿ DDPI Sitaram ಹೇಳಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಹಬಾಜ್ ದೂರವಾಣಿ ಸಂಪರ್ಕದಲ್ಲಿ. ಶಹಬಾಜ್, ಇನ್ನು ವಿಷಪೂರಿತ ಆಹಾರ ಸೇವನೆಯನ್ನ ಮಾಡಿ ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಯಾಕೆ ಹೀಗಾಯ್ತು? ಸರಿಯಾದ ವ್ಯವಸ್ಥೆ ಇರಲಿಲ್ವಾ? ಜೊತೆಗೆ ಅವರ ಆರೋಗ್ಯ ಸದ್ಯ ಹೇಗಿದೆ ಅಂತ ಹೇಳಿ, ಜೊತೆಗೆ ತನಿಖೆ ಏನಾದರೂ ನಡೀತಾ ಇದೆಯಾ? DDPI Sitaram ಕೂಡ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ? ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹೌದು ದಿವ್ಯಾದಾಸ್, ಏನಂತಂದ್ರೆ ಈ ಒಂದು ಘಟನೆ ಬೆಳಗಾವಿ ಜಿಲ್ಲೆಯ Chikkodi ತಾಲೂಕಿನ ಹಿರುಕುಡಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಏನು ಮೊರಾರ್ಜಿ ದೇಸಾಯಿ ವಸತಿ ನಿಲಯ ಶಾಲೆ ಇದೆ. ಈ ಒಂದು ಶಾಲೆಯಲ್ಲಿ ಇವತ್ತು ಬೆಳಿಗ್ಗೆ ಏನು ಮಧ್ಯಾಹ್ನ ಬ್ರೇಕ್ಫಾಸ್ಟ್ಗೆ ಏನು ಉಪ್ಪಿಟ್ಟು ಮಾಡಿದ್ರು. ಆ ಒಂದು ಉಪ್ಪಿಟ್ಟಿನಿಂದಾಗಿ ಸುಮಾರು ಈವರೆಗೆ 70 ವಿದ್ಯಾರ್ಥಿಗಳು Chikkodi ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತದ್ದು. ಆಮೇಲೆ ಇನ್ನೂ ಒಂದು 10, 11 ಜನ ವಿದ್ಯಾರ್ಥಿಗಳು ಖಾಸಗಿ ಆಸ್ಪತ್ರೆಗೆ ಕೂಡ ದಾಖಲಾಗಿರೋದು. ಆಮೇಲೆ ಈಗಷ್ಟೇ DDPI Sitaram ಅವರು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಈ ಒಂದು ಎಲ್ಲ ವಿದ್ಯಾರ್ಥಿಗಳನ್ನು ಭೇಟಿಯಾಗಿ ಅವರ ಪೋಷಕರನ್ನು ಸಮಾಧಾನ ಮಾಡಿ ಹೋಗಿರುವಂತದ್ದು. ಆಮೇಲೆ ಈಗೂ ಮತ್ತೆ ಪ್ರಕಾಶ್ ಹುಕ್ಕೇರಿ MLC ಅವರು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿಯಾಗಿ ಈ ಒಂದು ಎಲ್ಲ ಘಟನೆ ಬಗ್ಗೆ ಅಭ್ಯಾಸ ಮಾಡಿ ಏನು ತಾಲೂಕಾ ವೈದ್ಯಾಧಿಕಾರಿ ಇದ್ದಾರೆ ಅವ್ರನ್ನು ತರಾಟೆಯನ್ನು ತೆಗೆದುಕೊಂಡು ಇಲ್ಲಿಂದ ಹೋಗಿರುವಂತದ್ದು. ಆಮೇಲೆ ಈಗೂ ಇನ್ನೂವರೆಗೆ ಅಲ್ಲಿ ಘಟನಾ ಸ್ಥಳಕ್ಕೆ ಅಂದ್ರೆ ಏನು ಮೊರಾರ್ಜಿ ದೇಸಾಯಿ ಏನು ವಸತಿ ಶಾಲೆ ಇದೆ, ಆ ಒಂದು ಸ್ಥಳದಲ್ಲಿ ಎಲ್ಲಾ ಪೋಷಕರು ಅಲ್ಲಿ ಹೋಗಿ ಗಲಾಟೆ ಮಾಡಿರುವಂತದ್ದು ಈಗಷ್ಟೇ ಬಂದಿರುವಂತದ್ದು ಮಾಹಿತಿ ದಿವ್ಯದಾಸ್.
ಓಕೆ ಶಹಬಾಜ್, ಒಂದು ಕಡೆ ಪೋಷಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಆ ವಸತಿ ನಿಲಯದ ಸಿಬ್ಬಂದಿಗಳು ಏನಾದರೂ ಹೇಳ್ತಿದ್ದಾರಾ, ಏನ್ ಹೇಳ್ತಿದ್ದಾರೆ ಅಂತ ಹೇಳಿ?
ದಿವ್ಯದಾಸ್, ಏನಂತಂದ್ರೆ ವಸತಿ ಸಿಬ್ಬಂದಿ ಏನು ಆ ಒಂದು ವಾರ್ಡನ್ ಇದ್ದಾರೆ, ಅವರು ಲೇಡೀಸ್ ಆಗಿದ್ದಾರೆ, ಒಂದು ಮಹಿಳೆ ಆಗಿದ್ದಾರೆ. ಅವರು ಕೂಡ ಅಲ್ಲಿ ಘಟನಾ ಸ್ಥಳದಿಂದ ಅಲ್ಲಿ ಇಲ್ಲ, ಅವರು ಎಲ್ಲಿದ್ದಾರೆ ಮಾಹಿತಿ ಇನ್ನೂ ನಮಗೆ ಸಿಗ್ತಾ ಇಲ್ಲ. ಅಲ್ಲಿ ಎಲ್ಲಾ ಪೋಷಕರು ಕೂಡಿ ಆ ಒಂದು ಏನು ಅಡಿಗೆ ಕೋಣೆಗೆ ಹೋಗಿ ಅಲ್ಲಿ ಎಲ್ಲ ದನಿಗೆ ಮಾಡಿ ಅಲ್ಲಿ ಇರುವಂತ ಎಲ್ಲ ತರಕಾರಿ, ಆಮೇಲೆ ಎಲ್ಲ ಗೋಧಿ, ಅಕ್ಕಿ ಎಲ್ಲ ರೇಷನ್ಗಳನ್ನು ಕೂಡ ಗಮನಿಸಿದರಲ್ಲಿ ಅಲ್ಲಿ ಎಲ್ಲ ಹುಳಗಳು ಇವು ಎಲ್ಲ ಕಂಡು ಬಂದಿರುವಂತ ಮಾಹಿತಿ ಕೂಡ ಈಗಷ್ಟೇ ಲಭ್ಯವಾಗಿದೆ ದಿವ್ಯದಾಸ್.
ಓಕೆ, thank you Shahbaz ನಿಮ್ಮೆಲ್ಲ ಮಾಹಿತಿಗಾಗಿ.